ಸೋಷಿಯಲ್ ಮೀಡಿಯಾದಲ್ಲಿ ಇದೊಂದು ಪೋಸ್ಟ್ ಸಿಕ್ಕಾಪಟ್ಟೆ ಹಲ್ಚಲೆಬ್ಬಿಸಿದೆ. ಸೆಲೆಬ್ರಿಟಿಗಳಿಂದ ಹಿಡಿದು ಜನಸಾಮಾನ್ಯರವರೆಗೂ ಈ ಪೋಸ್ಟ್ ಶೇರ್ ಮಾಡ್ತಿದ್ದಾರೆ. ಈ ಪೋಸ್ಟ್ 40 ಮಿಲಿಯನ್ ಅಷ್ಟು ಶೇರ್ ಕೂಡ ಆಗಿದೆ. Yes, all eyes on Rafah ಈ ಪೋಸ್ಟ್ ಇನ್ಸ್ಟಾದಲ್ಲಿ ಟ್ರೆಂಡ್ ಕ್ರಿಯೇಟ್ ಮಾಡಿದೆ. ಈ ಪೋಸ್ಟ್ ಬಗ್ಗೆ ಪರ ವಿರೋಧದ ಚರ್ಚೆ ಶುರುವಾಗಿದೆ. ಹಾಗಾದ್ರೆ ಏನಿದು ಪೋಸ್ಟ್? ಈ ಪೋಸ್ಟ್ನ ಅರ್ಥವೇನು? ಆಲ್ ಐಸ್ ಆನ್ ರಫಾ ಈ ಪೋಸ್ಟ್ ಹಾಕಲು ಕಾರಣ ರಫಾ ಮೇಲಿನ ಇಸ್ರೇಲ್ ದಾಳಿ. ಭಾರತೀಯ ಸೆಲೆಬ್ರಿಟಿಗಳು ಹೆಚ್ಚಾಗಿ ಈ ಪೋಸ್ಟ್ ಹಾಕ್ತಿದ್ದಾರೆ. ನಟ ದುಲ್ಕರ್ ಸಲ್ಮಾನ್, ಸಮಂತಾ ರುತ್ ಪ್ರಭು, ಕೀರ್ತಿ ಸುರೇಶ್, ಮಾಧುರಿ ದೀಕ್ಷಿತ್, ವರುಣ್ ಧವನ್, ರಶ್ಮಿಕಾ ಮಂದಣ್ಣ, ವಿಜಯ್ ವರ್ಮಾ ಹೀಗೆ ಸಾಕಷ್ಟು ಸೆಲೆಬ್ರಿಟೀಸ್ಗಳು ರಫಾ ಮೇಲಿನ ಇಸ್ರೇಲ್ ಬಾಂಬ್ ದಾಳಿಯನ್ನ ಖಂಡಿಸಿ ಆಲ್ ಐಸ್ ಆನ್ ರಫಾ ಎಂಬ ಪೋಸ್ಟ್ ಶೇರ್ ಮಾಡ್ತಿದ್ದಾರೆ. ಬ್ರೀಫ್ ಆಗಿ ಹೇಳೋದಾದ್ರೆ ಇದೊಂದು AI image. ಈ ಪೋಸ್ಟನ್ನ ಇನ್ಸ್ಟಾ ಒಂದರಲ್ಲೇ 40 ದಶಲಕ್ಷಕ್ಕೂ ಹೆಚ್ಚು ಬಾರಿ ಶೇರ್ ಮಾಡಲಾಗಿದೆ. ಈ ಚಿತ್ರ ರಫಾದಲ್ಲಿನ ಪರಿಸ್ಥಿತಿಯನ್ನ ಪ್ರತಿನಿಧಿಸುತ್ತೆ. ಅಲ್ಲಿನ ನಿರಾಶ್ರಿತ ಜನರನ್ನ ಇಸ್ರೇಲ್ ಯುದ್ಧ ಟ್ಯಾಂಕರ್ಗಳು ಮತ್ತು ಮಿಲಿಟರಿ ಪಡೆಗಳು ಸುತ್ತುವರೆದಿರೋದನ್ನ ಪ್ರತಿಬಿಂಬಿಸುತ್ತೆ. ಆಲ್ ಐಸ್ ಆನ್ ರಫಾ ಅನ್ನೋ ಈ ಪದವನ್ನ ಫೆಬ್ರವರಿ 2024ರಲ್ಲಿ ಆಕ್ರಮಿತ ಪ್ಯಾಲೆಸ್ತೀನ್ ಪ್ರಾಂತ್ಯಗಳ WHOನ ಕಚೇರಿಯ ನಿರ್ದೇಶಕ ಡಾಕ್ಟರ್ ರಿಕ್ ಪೀಪರ್ಕಾರ್ನ್ ಮೊದಲ ಬಾರಿಗೆ ಬಳಕೆ ಮಾಡಿದ್ರು. ಈ ಪದದ ಅರ್ಥ ರಫಾದ ಮೇಲೆ ಎಲ್ಲರ ಕಣ್ಣಿದೆ, ಗಾಜಾದ ರಫಾದಲ್ಲಿ ನಡೆಯುತ್ತಿರುವ ನರಮೇಧವಾಗಿದೆ. ಇಸ್ರೇಲ್ ರಫಾ ಮೇಲೆ ದಾಳಿ ನಡೆಸಿದ್ರೆ ಅದು ಮಹಾ ದುರಂತ ಅಂತ ಈ ಹಿಂದೆ ಹೇಳಿದ್ರು. ಮೇ 26ರಂದು ಇಸ್ರೇಲ್ ವಾಯುಪಡೆಗಳು ಇಸ್ರೇಲ್ನ ನಿರಾಶ್ರಿತರಿರುವ ಪ್ರದೇಶದ ಮೇಲೆ ನಡೆಸಿದ ವೈಮಾನಿಕ ದಾಳಿಗೆ ಕನಿಷ್ಠ 45 ಜನರ ಹತ್ಯೆ ನಡೆದಿದೆ. 300ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಪ್ಯಾಲೆಸ್ತೀನ್ ನಿರಾಶ್ರಿತರಿಗೋಸ್ಕರ ಇರೋ United Nations Relief and Works Agency ಪ್ರಕಾರ ಜನರು ರಫಾಗೆ ಓಡಿ ಹೋಗುವಂತೆ ಇಸ್ರೇಲ್ ಮಾಡಿದೆ. ಬಾಂಬ್ ಬ್ಲಾಸ್ಟ್, ಆಹಾರ ಮತ್ತು ನೀರಿನ ಕೊರತೆಯಿಂದ ಜನ ಒದ್ದಾಡ್ತಿದ್ದಾರೆ. ಗಾಜಾದ ಸದ್ಯದ ಪರಿಸ್ಥಿತಿ ಭೂಮಿಯ ಮೇಲಿನ ನರಕವಾಗಿದೆ ಅಂತ ಹೇಳಿದೆ. ಕಳೆದ 2 ವಾರಗಳಿಂದ ಇಸ್ರೇಲ್ ರಫಾ ಮೇಲೆ ದಾಳಿ ನಡೆಸಿದೆ. ರಫಾ ಮೇಲಿನ ದಾಳಿಯನ್ನ ಹಮಾಸ್ನನ್ನ ಸೋಲಿಸುವ ತನ್ನ ಕಾರ್ಯತಂತ್ರದ ಭಾಗ ಅಂತ ಇಸ್ರೇಲ್ ಹೇಳಿಕೊಂಡಿದೆ. ಮೇ 24ರಂದು ರಫಾದಲ್ಲಿ ಇಸ್ರೇಲ್ ತನ್ನ ಆಕ್ರಮಣಕಾರಿ ಕಾರ್ಯಾಚರಣೆಯನ್ನ ನಿಲ್ಲಿಸಬೇಕು ಅಂತ ICJ ಆದೇಶಿಸಿದೆ. ನ್ಯಾಯಾಲಯದ ಸೂಚನೆ ಇದ್ರೂ ಕೂಡ ಇಸ್ರೇಲ್ ರಫಾದಲ್ಲಿ ತನ್ನ ದಾಳಿಯನ್ನ ಮುಂದುವರೆಸಿದ್ದು ಮೇ 25ರಿಂದ 60ಕ್ಕೂ ಹೆಚ್ಚು ಅಮಾಯಕ ನಾಗರಿಕರನ್ನ ಹತ್ಯೆ ಮಾಡಿದೆ. ಅಷ್ಟೇ ಅಲ್ಲದೆ ರಫಾದಲ್ಲಿನ ನಿರಾಶ್ರಿತರ ಶಿಬಿರದ ಮೇಲೆ ಇಸ್ರೇಲ್ 900 ಕೆಜಿ ತೂಕದ 7 ಬಾಂಬ್ಗಳನ್ನು ಹಾಕಿದೆ. ಒಟ್ನಲ್ಲಿ all eyes on Rafah image ಮಾತ್ರ ಸಖತ್ ಸದ್ದು ಮಾಡ್ತಿದ್ದು, ಇಸ್ರೇಲ್ ಹಮಾಸ್ ಯುದ್ಧ ಎಲ್ಲಿಗೆ ಬಂದು ನಿಲ್ಲುತ್ತೋ ಗೊತ್ತಿಲ್ಲ.